ಎಲ್ರಿಗೂ ನಮಸ್ಕಾರ, ಕಿರಣ್ ಪ್ರಕಾಶ್ ಮಾತಾಡೋದು ಫಸ್ಟ್ ಅರ್ತ್ ಫೌಂಡೇಶನಿಂದ. ಸೊ ಇವತ್ತಿನ ದಿನ ನಾವು ರೈತರಿಗೆ, ನಮ್ಮೆಲ್ಲರ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿರೋ ಅಂಥ ರೈತರಿಗೆ ಈ ವಿಡಿಯೋ ಇವತ್ತಿಂದ ಏನು ಟಾಪಿಕ್ ಅಂದರೆ, ನಾವು ಸೆಣಬು ಮತ್ತು ಡಯಂಚ ಭೂಮಿ ಫಲವತ್ತು ಮಾಡ್ಕೊತಾ ಇದ್ದೀರಿ.
ಭೂಮಿ ಫಲವತ್ತತೆ ಮೊದಲು ಹೆಂಗೆ ಮಾಡೋದು?
ಸೊ ಯೋಗೇಶ್ ಅವರೇ ನಮಸ್ಕಾರ.
ನಮಸ್ಕಾರ.
ಸೊ ಇವಾಗ ನಾವು ಯೋಗೇಶ್ ಅವ್ರದ್ದೇ ಇದು ಜಮೀನು. ಸೊ ಇಲ್ಲಿ ನಾವು ಫಸ್ಟಿಂದ ನಿಮ್ಗೆ ಹೇಳ್ಕೊಡೋಣ ಅಂತ. ಇವಾಗ ನಾನೇನಿಲ್ಲ, ಅಲ್ಲಿ ಗಂಗಾಧರ್ ಅವ್ರದ್ದು ಹನ್ನೊಂದು ಎಕರೆ ಮತ್ತು ಪುಟ್ಟಸ್ವಾಮಿ ಅವ್ರದ್ದು ಹತ್ತು ಎಕರೆ ಎಲ್ಲ ಮಾಡಿ ಅದೊಂದು ಬೇರೆ ಸ್ಟೇಜಲ್ಲಿದೆ. ಇವಾಗೆಲ್ಲ ಕಟ್ಟಿಂಗ್ ಆಯಿತು ನೇಂದ್ರ. ಸೊ ಆ ವಿಡಿಯೋ ಎಲ್ಲ ನೀವು ನೋಡಿರ್ತೀರ. ಸೊ ಇಲ್ಲಿ ಫಸ್ಟಿಂದ ನಾವು ಆ್ಯಪ್ಗೋಸ್ಕರ ಮಾಡೋಣ ಅಂತ ಇವಾಗ ಏನು ಮಾಡಿದ್ದೀವಿ ಇವತ್ತಿನ ದಿನ. ಇವತ್ತಿನ ದಿನ ಟಾಪಿಕ್ ಏನು ಅಂದರೆ, ಈ ಸೆಣಬು ಮತ್ತು ಡಯಂಚ ಹಾಕಿ ಸಾಯಿಲ್ ಪ್ರಿಪ್ರೇಷನ್ ನಾವು ಮಾಡ್ಕೊಳಕ್ಕೆ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಯಾವುದೇ ಬೆಳೆ ಬೆಳೆದಿರಲಿ, ಫಸ್ಟು ಅದನ್ನೆಲ್ಲದನ್ನು ನಾವು ಮಟ್ಟ ಮಾಡಿ ರೋಟೋವೇಟ್ರ್ ಮಾಡಿ ಆಮೇಲೆ ಸೆಣಬು ಡಯಂಚ ಹಾಕಬೇಕು. ಸೊ ಮೇಯ್ನ್ ಏನಪ್ಪ ಅಂದರೆ ನೋಡಿ, ಇವತ್ತಿನ ದಿನ ಮಳೆ ಬಂದು ಎಲ್ಲ ಸ್ವಲ್ಪ ಚೆನ್ನಾಗೇ ಎಲ್ಲ ಇದಾಗಿದೆ. ಸೊ ಅದಾದಮೇಲೆ ಇವಾಗ ಕರೆಕ್ಟಾಗಿ ಒಂದು ಹದದಲ್ಲಿದೆ, ರೋಟೋವೇಟ್ರ್ ಹೊಡಿಬೋದು.
ಹೌದು,
ಸೊ ತುಂಬ ಡ್ರೈ ಆಗಿದ್ದು ರೋಟೋವೇಟ್ರ್ ಮಾಡೋಕ್ಕಾಗಲ್ಲ. ಸೊ ನೋಡ್ಬೋದು ನೀವು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹ್ಞೂ ಸೊ ಇವಾಗ ರೋಟೋವೇಟ್ರ್ ಮಾಡ್ತಾ ಇರೋದ್ರಿಂದ ಸೊ ನೋಡ್ಕೊಳ್ಳಿ, ಇವಾಗ ಮಳೆ ಬಂದು ಎಷ್ಟು ದಿನ ಆಯಿತು?
ಮಳೆ ಬಂದು ಏನೋ ರೆಗ್ಯುಲರಾಗಿ ಬೀಳ್ತಾ ಇದೆ. ಈಗ ಒಂದು ಮೂರ್ನಾಲ್ಕು ದಿನ ಆಗಿದೆ ಸ್ಟಾಪ್ ಆಗಿ.
ಮೂರ್ನಾಲ್ಕು ದಿನ ಆಗಿದೆ ಸ್ಟಾಪ್ ಆಗಿ. ಹೆಚ್ಚು ಕಮ್ಮಿ ಬಂದ್ರೂ ನೋಡಿ ಭೂಮಿ ಹದ ಇರಬೇಕು ರೋಟೋವೇಟ್ರ್ ಮಾಡೋಕ್ಕೆ.
ಹೌದು
ಸ್ವಲ್ಪ ತೋರ್ಸೋಣ. ಸೊ ಇದೆಲ್ಲ ನೋಡಿ ಸ್ವಲ್ಪ ವೆಟ್ನೆಸ್ ಬಂದಿದೆ ನೋಡಿ, ಈ ಥರ ಸ್ವಲ್ಪ ನಿಮಗೆ ನೋಡ್ಬೋದು ನೀವು ಇಲ್ಲಿ. ಯಾಕಂದರೆ ರೋಟೋವೇಟ್ರ್ ಹೊಡೆಯೋವಾಗ ಫುಲ್ಲು ಡ್ರೈ ಇದ್ದರೆ ಹೊಡೆಯೋಕ್ಕೆ ಕಷ್ಟ. ಬೇಸಿಕ್ಲಿ ಅಷ್ಟೇ ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ಮಳೆ ಬಂದು ತೇವಾಂಶ ಇದ್ದಾಗ ರೋಟೋವೇಟ್ರ್ ಈಸಿಯಾಗಿ ಮಣ್ಣನ್ನು ಎತ್ತಾಕೋಕ್ಕೆ ಈಸಿ ಆಗುತ್ತೆ. ಫುಲ್ ಡ್ರೈ ಆಗಿದ್ದರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀವು ನಾವು ಹೇಳ್ದಂಗೆ ಮಾಡಿ ದಯವಿಟ್ಟು. ಒಟ್ಟಿನಲ್ಲಿ ಮಳೆ ಕಾಲದಲ್ಲಿ ಇರೋದ್ರಿಂದ ಈ ಸೆಣಬು ಡ್ಯಾಂಚ ಹಾಕೋದು ಆರಾಮಾಗಿ ಅದ್ರ ಪಾಟಿಗೆ ಅದು ಬೆಳೆಯೋಕ್ಕೆ ನಾವೇ ನೀರು ಕೊಡಬೇಕಾಗಿಲ್ಲ, ಅದೇ ಬೆಳೆಯುತ್ತೆ ಅನ್ನೋದು ಒಂದೇ ಉದ್ದೇಶ. ಸೊ ಹಾಗಾಗಿ ನೋಡಿ, ಆ ಮಳೆ ಗ್ಯಾಪ್ ಕೊಟ್ಟಿರೋ ಟೈಮಲ್ಲಿ ಕರೆಕ್ಟಾಗಿ ನೀವು ಮಾಡೋಕ್ಕೆ ಅನುಕೂಲ ಆಗುತ್ತೆ. ಸೊ ಇಲ್ಲಿ ರೋಟೋವೇಟ್ರ್ ಆಗ್ತಾಯಿದೆ, ತೋರಿಸ್ತೀನಿ. ಸೊ ಹೊಸೊಬ್ರಿಗೆ ಯಾರು ಕಂಪ್ಲೀಟು ಫಾರ್ಮಿಂಗ್ ಬ್ಯಾಕ್ಗ್ರೌಂಡಿಂದ ಇಲ್ಲದೇ ಇರೋರಿಗಿದೆಲ್ಲ ಇನ್ಫಾರ್ಮೇಷನು. ನೋಡಿ, ನೀಟಾಗಿ ಎಲ್ಲ ಮಟ್ಟ ಮಾಡಿದ್ದೀವಿ. ಸೊ ಇದು ರೆಗ್ಯುಲರ್ ಟ್ಯಾಕ್ಟ್ರ್ ಏನು ಬರುತ್ತೆ ರೋಟೋವೇಟ್ರ್ ಅದನ್ನೇ ಯೂಸ್ ಮಾಡ್ಬೋದು. ಆಮೇಲೆ ಫಸ್ಟ್ ಟೈಮ್ಗೆ ನಿಮಗೆ ಫುಲ್ಲು ಏನು ಕಾಣದೇ ಇರೋಂಗೆ ನುಣ್ಣಗೆ ನೋಡಿ ಹೊಡಿಬೇಕಾಗಿಲ್ಲ, ರಫ್ ಅಂದರೆ ಫಸ್ಟು ಒಂದು ಸತಿ ಬಿಟ್ಟರೆ ಸಾಕು. ಜನ್ರಲಿ ಹೆಂಗೆ ಮಾಡ್ತಾರೆ ಅಂದರೆ ಫುಲ್ಲು ಫೈನ್ ಫಿನಿಶು, ನಿಮಗೇನು ಎಲೆ ಗಿಲೆ ಕಳೆ ಏನೂ ಕಾಣಲ್ಲ, ಗ್ರೀನರಿ ಏನೂ ಕಾಣಲ್ಲ, ಫುಲ್ಲು ನೀಟಾಗಿ ಮಣ್ಣಲ್ಲಿ ಎಲ್ಲ ಪುಡಿ ಪುಡಿ ಆಗ್ಬಿಡುತ್ತೆ. ಅದಕ್ಕೆ ಒಂದು ಎರಡು ಮೂರು ಸತಿ ಹೊಡಿತಾರೆ. ಆ ಥರ ಹೊಡೆಯೋದು ಅಗತ್ಯವಿಲ್ಲ. ಫಸ್ಟ್ ಟೈಮ್ಗೆ ನೋಡಿ ಇಲ್ಲೇ ರಾ ಎಲ್ಲ ರಾ ಹಂಗೆ ಕಾಣ್ತಾ ಇದೆ ನಿಮಗೆ.
ಇದು ಎರಡು ತಿಂಗಳಿಗೆ
ನೋಡಿ, ಇದೆಲ್ಲ ರಾ ಇದೆ. ಸೊ ಎಲ್ಲ ಅರ್ಧಂಬರ್ಧನೇ ಆಗಿರೋದು. ಸೊ ನಮಗೇನು ಫುಲ್ಲು ಫೈನ್ ಫಿನಿಶ್ ಏನು ಬೇಕಾಗಿಲ್ಲ, ಯಾಕಂದರೆ ನಾವೇನು ಸೆಣಬು ಎರಚ್ತೀರಿ, ಸೆಣಬು ಎರಚ್ಬಿಟ್ಟು ತಿರ್ಗಾ ನಾವು ಇನ್ನೊಂದು ಸತಿ ರೋಟೋವೇಟ್ರ್ ಮಾಡ್ತೀರಿ.
ಎರಡು ತಿಂಗಳಿಗೆಲ್ಲ ಇದಾಗುತ್ತೆ.
ಸೊ ಆವಾಗ ಇರೋದು ಏನು ಮಿಕ್ಕಿದೆ ಅದು ಇನ್ನೂ ಪುಡಿ ಆಗುತ್ತೆ. ಸೊ ಹಾಗಾಗಿ ಸೆಣಬು ಬ ಬೆಳೆಯೋಕ್ಕೆ ಎಷ್ಟು ಬೇಕು ಅಷ್ಟೇ ನಾವು ಇವಾಗ ಮಾಡ್ತಾ ಇರೋದು. ಎಕ್ಸ್ಟ್ರಾ ಅವರ್ಸ್ ಸುಮ್ಮನೆ ಜಾಸ್ತಿ ಹೊಡಿತಾ ಇದ್ದರೆ ಎರಡು ಮೂರು ಅವರ್ ತೊಗೊತಾರೆ. ಸೊ ಏನು ನೀಡಿಲ್ಲ. ಸೊ ಹೆಚ್ಚು ಕಮ್ಮಿ ಒಂದು ಎಕರೆ ಒಂದು ಒಂದೂವರೆ ಅವರಲ್ಲಿ ಹೊಡಿಬೋದು. ಸೊ ಅದು ಯಾವ ಬೆಳೆ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೆಕೆಂಡ್ ಗೇರಲ್ಲಿ ಹೊಡ್ಕೊಂಡು ಹೋಗೋಕೆ ಹೇಳಿ ಟ್ರ್ಯಾಕ್ಟ್ರ್ ಅವ್ರಿಗೆ, ಏನು ಫಸ್ಟ್ ಗೇರಲ್ಲಿ ಏನು ಸ್ಲೋ ಆಗಿ ಹೋಗ್ಬೇಕಾಗಿಲ್ಲ, ಸೆಕೆಂಡ್ ಗೇರಲ್ಲಿ ರಫಾಗಿ ಹೋಗ್ತಾಯಿದ್ರೆ ಸಾಕು. ಸೊ ಈ ಥರ ರಫಾಗೆ ನೀವು ನೋಡ್ಬೋದು ಇಲ್ಲಿ ಇವಾಗ ನೋಡಿ, ಎಲ್ಲ ಪಪ್ಪಾಯ ಎಲ್ಲ ಹಂಗೆ ಎಲ್ಲ ಕಾಣ್ತಾ ಇದೆ ಹೆಚ್ಚು ಕಮ್ಮಿ.
ಎಷ್ಟು
ಸೊ ಇದು ಫಸ್ಟ್ ರೌಂಡ್ ಆಗ್ತಾ ಇದೆ. ಈ ರೌಂಡ್ ಆದಮೇಲೆ ನಿಮಗೆ ತೋರಿಸ್ತೀನಿ ಇನ್ನೂ ಡೀಟೇಲಾಗಿ. ಸೊ ಒಂದು ಸತಿ ಹಿಂಗೆ ಬಿಟ್ಟಾದಮೇಲೆ ಒಂದು ಸತಿ ತಿರ್ಗಾ is to West ಒಂದು ಸತಿ, ನಾರ್ತ್ ಸೌತ್ ಒಂದು ಸತಿ ಓಡಿಸಿದ್ರೆ ನಿಮ್ಗೆ ಒಳ್ಳೆ ನೀಟಾಗಿ ಆಗುತ್ತೆ ನೋಡಿ.
ಅಲ್ಲೇ
ನೋಡಿ, ಇದೆಲ್ಲ ಎರಡನೇ ಸತಿ ಹೊಡೆಯೋವಾಗ ಎಲ್ಲ ಪೀಸ್ ಪೀಸ್ ಆಗುತ್ತೆ. ಏನೇ ಬೆಳೆ ಇರಲಿ, ಈ ಪ್ಲಾಟಲ್ಲಿ ಪಪ್ಪಾಯ ಇದೆ, ನಿಮ್ಮ ಪ್ಲಾಟಲ್ಲಿ ಏನಾದ್ರು ಇರಲಿ ಪರವಾಗಿಲ್ಲ, ಏನೇ ಇದ್ರೂ ರಫಾಗಿ ಹೊಡಿತಾ ಇದ್ದೀರಿ ನಾವು ಅಷ್ಟೇ, ಒಂದು ಸತಿ ರಫ್ ಫಿನಿಶ್.
ಅಂದರೆ ಹೊರದಿಂದ ಡ್ರೈ ಆದ್ಮೇಲೆ ಹೊರದಿಂದ ಹೊರಗಡೆ ಇನ್ನೊಂದು ಒಂದಡಿ ಆಳ ಹೊಡೆದು ಅಲ್ವೇ.
ಸೊ ವೀಕ್ಷಕರೇ ನೋಡಿದ್ರಲ್ಲ, ಇವಾಗ ನಮ್ಮ ಉದ್ದೇಶ ಇಷ್ಟೇ. ಇವಾಗ ಸೆಣಬು ಡಯಾಂಚ ಇಪ್ಪತ್ತೈದು ಕೆ ಜಿ ನಾವೇನು ಎರಿಸ್ತಾ ಇದ್ದೀರಿ, ಅದಕ್ಕೆ ಮುಂಚೆ ನಾವು ಏನೇ ಇರಲಿ, ಏನೇ ಬೆಳೆದಿರಲಿ, ಯಾವುದೇ ಥರ ಬೆಳೆ ಇರಲಿ, ಅದನ್ನು ನಾವು ಇವಾಗ ಎಲ್ಲದನ್ನು ರೋಟೋವೇಟ್ರ್ ಮಾಡಿದ್ದೀವಿ. ಈ ಪ್ಲಾಟಲ್ಲಿ ಇವಾಗ ಪಪ್ಪಾಯ ಮತ್ತು ಕಳೆ ಎಲ್ಲ ಬೆಳೆದಿತ್ತು, ಅದನ್ನೆಲ್ಲ ಹೊಡೆದು ಇವಾಗ ಒಂದು ರೌಂಡ್ ಮಟ್ಟ ಮಾಡ್ಕೊಂಡಿದ್ದೀರಿ. ಸೊ ಈ ರೋಟೋವೇಟ್ರ್ ಮಾಡಿರೋದು ನೋಡಿ, ನಮಗೇನು ಫುಲ್ಲು ರಫ್ ಆಗಿದೆ. ರಫ್ ಆಗಿದ್ರೆ ಸಾಕು, ಎಲ್ಲ ಆಟೋಮೆಟಿಕ್ಕಾಗಿ ತಿರ್ಗಾ ನಾವು ಇನ್ನೊಂದು ಸತಿ ಹೊಡೆದಾಗ ಕ್ಲಿಯರ್ ಆಗುತ್ತೆ. ನೋಡಿ, ಎಲ್ಲ ಹಂಗೆ ಇದೆ, ಇದೆಲ್ಲ ಗೊಬ್ಬರ ಆಗುತ್ತೆ, ಏನು ತೊಂದರೆ ಇಲ್ಲ. ಸೊ ಹೆಂಗಿದ್ರು ನಾವು ಟೂ ಮಂತ್ಸು ಬಿಡ್ತೀರಿ, ನೋಡ್ಬೋದು ಎಷ್ಟು ಸಾಫ್ಟಾಗಿದೆ, ಬಗದ್ರೆ ನೀಟಾಗಿ ಬರುತ್ತೆ.
ಸೊ ಇದೆಲ್ಲ ಏನಾಗುತ್ತೆ, ಮಳೆ ಬಂದಿರೋದ್ರಿಂದ ಹದವಾಗಿದೆ.
ಹ್ಞೂ
ಸೊ ಇದೆಲ್ಲ ನಿಮಗೆ ನೆಕ್ಸ್ಟ್ ಟೈಮು ರೋಟೋವೇಟ್ರ್ ಹೊಡೆದಾಗ ಇದೆಲ್ಲ ಇನ್ನೂ ಪುಡಿ ಪುಡಿ ಆಗುತ್ತೆ.
Organic materials.
So ಏನು ತೊಂದರೆ ಇಲ್ಲ. ಏನೇನು ಏನೇ ಬೆಳೆ ಹಾಕಿರಲಿ ನಾವೇನು ಫುಲ್ಲು ಫೈನ್ ಫಿನಿಶ್ ಏನು ಬೇಕಾಗಿಲ್ಲ. ಸೊ ನಾವು ರಫಾಗಿ ಹೊಡ್ಕೊತಾ ಇರೋದು ಉದ್ದೇಶ ಏನಕ್ಕೆ ಅಂದರೆ, ಇವಾಗ ನಾವು ತಿರ್ಗಾ ಸೆಣಬು ಎರಚ್ಬಿಟ್ಟು ಇದ್ರ ಮೇಲೆ ತಿರ್ಗಾ ಇನ್ನೊಂದು ಸತಿ ರೋಟೋವೇಟ್ರ್ ಹೊಡಿತೀರಿ. ಸೊ ಆವಾಗ ತಿರ್ಗಾ ಫೈನ್ ಫಿನಿಶ್ ಆಗುತ್ತೆ. ಸೊ ಅದನ್ನು ನೆಕ್ಸ್ಟು ವೀಡಿಯೋಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಇವಾಗೇನು ನಾವು ರೋಟೋವೇಟ್ರ್ ಹೊಡೆದಿದ್ದೀರಿ, ಒಂದು ಐದು ದಿನ ಬಿಡೋಣ. ಸೊ ಒಂದು ಐದು ದಿನ ಬಿಟ್ಟರೆ ಇದೆಲ್ಲ ಒಣಗಿರುತ್ತೆ ಚೆನ್ನಾಗೆ. ಈ ಆಚೆ ಬಂದಿರೋದೆಲ್ಲ ನೀಟಾಗಿ ಎಲ್ಲ ನೀಟಾಗಿ ಒಣಗಿರುತ್ತೆ. ಸೊ ಒಂದು ಐದು ದಿನ ಬಿಟ್ಟು ನೋಡಿಕೊಂಡು ಮಳೆ ಬಂದಿದ್ದರೆ ಆ ರೋಟೋವೇಟ್ರ್ ಹೊಡಿಯೋಕ್ಕೆ ಒಂದು ಸ್ವಲ್ಪ ಒಣಗಬೇಕು, ಒಂದು ಎರಡು ಮೂರು ದಿನ ಬಿಟ್ಕೊಂಡು ಸೆಣಬು ಹಾಕಬೇಕು. ಸೊ ಆ ಥರ ವೆದರ್ ನೋಡಿಕೊಂಡು ನೋಡ್ಬೋದು. ವೆದರ್ ಚೆನ್ನಾಗಿದೆ, ಬಿಸಿಲಿದೆ. ಸೊ ವೀಕ್ಷಕರೇ, ಸೊ ಫಸ್ಟ್ ಸ್ಟೆಪ್ಪು ಸ್ಟಾರ್ಟ್ ಮಾಡಿದ್ದೀವಿ. ಜಸ್ಟ್ ಫಾರ್ಟಿ ಫೈವ್ ಡೇಸ್ ಅಷ್ಟೇ ಇರೋದು. ತಿರ್ಗಾ ನಾವು ಪ್ಲಾಂಟೇಷನ್ ಮಾಡ್ತೀರಿ. ತುಂಬ ಖುಷಿ ಆಗ್ತಾಯಿದೆ. Thank you ನಿಮ್ಮೆಲ್ಲರಿಗೂ.